Welcome to Avi lifestyle channel. ನಾವಿವತ್ತು ಕಡಲೆಬೇಳೆ ಮಸಾಲೆ ವಡೆ ಮಾಡೋಣ. ಅದಕ್ಕೇನೇನು ಬೇಕು ಅಂತ ಹೇಳಿದ್ರೆ, ಒಂದು 100 ಗ್ರಾಮ್ಸ್ ಕಡಲೆಬೇಳೆ 3ರಿಂದ 4 ಗಂಟೆ ನೀರಲ್ಲಿ ನೆನೆಸಿರಬೇಕು. ಪುದೀನ, ಕೊತ್ತಂಬರಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. 5ರಿಂದ 6 ಒಣಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಉಪ್ಪು ಮತ್ತು ಸೋಡಾ ತೊಗೊಂಡಿದ್ದೀವಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಪುದೀನ, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಒಣಮೆಣ್ಸಿನ್ಕಾಯಿ, ಉಪ್ಪು ಮತ್ತು ಸ್ವಲ್ಪ ಅಡುಗೆ ಸೋಡಾ. ಅದರಲ್ಲೇ ಕಡಲೆಬೇಳೆ ನೆನೆಸಿರೋ ಅಂಥದ್ದಾಕಿ ಗ್ರೈಂಡ್ ಮಾಡ್ಕೊಬೇಕು. ಫುಲ್ ನುಣ್ಣಗೆ ಮಾಡ್ಕೊಬಾರ್ದು, ತರಿ ತರಿಯಾಗಿ ಮಾಡ್ಕೊಬೇಕು. ಬೇಳೆನೇ ಅರ್ಧ ಹಂಗೆ ಇಟ್ಕೊಳ್ಳಿ, ಫುಲ್ ಮಿಕ್ಸ್ ಮಾಡ್ಕೊಬೇಡಿ. ಈಗ ರುಬ್ಬಿರೋಂಥ ಪೇಸ್ಟು ಬೇಳೆಗೆ ಹಾಕ್ಕೊಳ್ಳಿ. ಬೇಳೆ ಸ್ವಲ್ಪ ಹಾಗೆ ಉಳಿದಿಟ್ಕೊಳ್ಳಿ. ಎರಡೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಗ್ಯಾಸ್ ಆನ್ ಮಾಡ್ಕೊಳ್ಳಿ. ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಡೀಪ್ ಫ್ರೈಗೆ ಎಷ್ಟು ಆಯಿಲ್ ಬೇಕೋ ಅಷ್ಟು ಆಯಿಲ್ ಹಾಕ್ಕೊಳ್ಳಿ. ಎಣ್ಣೆ ಬಿಸಿ ಆಗಿದೆ ಅಂತ ಗೊತ್ತಾದ ಮೇಲೆ ಎಲ್ಲ ರೌಂಡಾಗಿ ಮಾಡಿಕೊಂಡು ಒಂದು ಶೇಪ್ ಕೊಟ್ಟು ಹಾಕ್ಕೊಳ್ಳಿ. ಎಲ್ಲ ಒಂದೇ ಸೈಜಲ್ಲಿರಲಿ. ಈ ಥರ ಕೈಯಲ್ಲಾದರೂ ಪ್ರೆಸ್ ಮಾಡ್ಕೊಬೋದು, ಇಲ್ಲ ಬಾಳೆ ಎಲೆಯಲ್ಲಾದರೂ ಪ್ರೆಸ್ ಮಾಡ್ಕೊಬೋದು. ನಿಮ್ಗೆ ಯಾವ್ದು ಈಸಿ ಅನಿಸಿದ್ರೆ ಆ ಥರ ಮಾಡ್ಕೊಳ್ಳಿ. ಒಂದು ಸೈಡ್ ಬೆಂದಮೇಲೆ ಇನ್ನೊಂದು ಸೈಡ್ ಫುಲ್ ಬೇಯಿಸ್ಕೊಳ್ಳಿ. ಫುಲ್ ಗೋಲ್ಡನ್ ಕಲರ್ ಬರಬೇಕು.
ಎರಡು ಸೈಡ್ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಎಲ್ಲ ಗ್ರೈಂಡ್ ಮಾಡ್ದೆ ಈ ಥರ ಬೇಳೆ ಹಾಕೋದ್ರಿಂದ ಫುಲ್ ಕ್ರಿಸ್ಪಿಯಾಗಿರುತ್ತೆ, ತಿನ್ನೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ರೆಡಿಯಾಗಿದೆ. ಎಲ್ಲ ತೆಗೆದು ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ. ಈ ಥರ ಫುಲ್ ಗೋಲ್ಡನ್ ಕಲರ್ ಬಂದಿರಬೇಕು. ಇನ್ನು ಉಳಿದ ಮಿಶ್ರಣವನ್ನು ಇದೇ ಥರ ಮಾಡ್ಕೊಳ್ಳಿ.